Welcome back the my channel. Hi hello friends, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವತ್ತು ಬ್ಲೌಸ್ ಹೊಲಿಯೋದನ್ನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ತೋಳನ್ನು ಮಡಿಸಿ ಹೊಲ್ಕೊಂಡ್ಬಿಟ್ಟೆ ಫ್ರೆಂಡ್ಸ್, ಅದು ಫಾಸ್ಟ್ ಆಯ್ತಲ್ವ, ಹೀಗಾಗಿ ನೋಡಿ ಫ್ರೆಂಡ್ಸ್ ಹಿಂದೆ ಇದು ಬ್ಯಾಕ್ ಕೊಳ್ ಫ್ರೆಂಡ್ಸ್. ಇದಕ್ಕೆ ಸೆಂಟರ್ ನೋಡಿ ಸಮನಾಗಿ ಡಾಚ್ ಹಿಡ್ಕೊಳ್ಬೇಕು ಫ್ರೆಂಡ್ಸ್. ಎರಡು ಸೈಡ್ ಡಾಚ್ ಸೆಂಟರ್ ಬರೋ ಥರ ಹಿಡ್ಕೋಬೇಕು ಫ್ರೆಂಡ್ಸ್. ನೋಡಿ ಇವಾಗ ಎರಡು ಥರ ಎರಡು ಕಡೆ ಹಿಡ್ದಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಸೊಂಟದ ಪಟ್ಟಿನ ಹಚ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ನೀಟಾಗಿ ಕೆಳಗಡೆ ಹೊಲಿಗೆ ಹಾಕ್ಕೊಳ್ಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಕಟೋರಿ ಪ್ಲೇಸ್ ಬ್ಲೌಸ್ ಫ್ರೆಂಡ್ಸ್. ಬಿಗಿನರ್ಸ್ಗಾಗಿ ವಿಡಿಯೋನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸ್ಪೆಷಲಾಗಿ ಈ ಥರ ಹೊಲ್ಕೊಂಡು ಅದನ್ನು ನೆಗಿಚ್ಬಿಟ್ಟು ಮತ್ತೆ ಮೇಲ್ಗಡೆ ಒಂದು ಹೊಲಿಗೆನ ಹಾಕ್ಕೊಳ್ಬೇಕು ಫ್ರೆಂಡ್ಸ್. ನೀಟಾಗಿ ಹಾಕ್ಕೊಳ್ಬೇಕು ಫ್ರೆಂಡ್ಸ್. ನೀಟಾಗಿ ಹೊಲಿಗೆ ಹಾಕೊಳ್ ಹಾಕೊಂಡ್ಮೇಲೆ ನಂತರ ಮಡಚಿ ಅದನ್ನು ಹೊಲ್ಕೋಬೇಕು ಫ್ರೆಂಡ್ಸ್. ಇಲ್ಲ ಅಂದರೆ ನಮಗೆ ಬೆನ್ನು ಸೊಂಟದಲ್ಲಿ ಕೈ ಹೊಲಿಗೆ ಬೇಕಂದರೆ ಸೆಂಟ್ರಾಗಿ ದಪ್ಪನ ಹೊಲಿಗೆ ಹಾಕೋಬೇಕು ಫ್ರೆಂಡ್ಸ್. ಇಲ್ಲ ಅಂದರೆ ನೋಡಿ ಫ್ರೆಂಡ್ಸ್, ನಾ ಈ ಥರ ಮಡಿಚಿ ಹೊಲ್ಕೋತಾ ಇದ್ದೀನಿ. ಇಲ್ಲಿ ನಾನು ಕೈ ಹೊಲಿಗೆನ ಹಾಕಲ್ಲ ಫ್ರೆಂಡ್ಸ್. ನೋಡಿ ಈ ಥರ ಎರಡು ಸಾರಿ ಅದನ್ನು ಮಡಚಿ ಹೊಲ್ಕೋಬೇಕು ಫ್ರೆಂಡ್ಸ್. ಕರೆಕ್ಟಾಗಿ ಇದೇ ಇದೇ ಥರ ಡೈಲಿ ವಿಡಿಯೋನ ವಾಚ್ ಮಾಡಿ ಫ್ರೆಂಡ್ಸ್. ಮನೆಯಲ್ಲೇ ಇದ್ದು ಬ್ಲೌಸನ್ನು ಹೊಲಿಬೋದು ಫ್ರೆಂಡ್ಸ್. ನೀವು ಬರದೇ ಇರೋರು ಹೊಲಿಬೋದು ಫ್ರೆಂಡ್ಸ್. ಇದು ಸ್ಪೆಷಲಾಗಿ ಬಿಗಿನರ್ಸ್ಗಾಗಿ ಮಾಡಿದ್ದು ಫ್ರೆಂಡ್ಸ್. ನೋಡಿ ಇವಾಗ ಬ್ಯಾಕ್ ಸೊಂಟಪಟ್ಟಿನ ಹಚ್ಕೊಂಡಾಯಿತು ಫ್ರೆಂಡ್ಸ್. ಇದಕ್ಕೆ ಇನ್ನು ಗೋಟ್ ಕಟ್ಕೋಬೋದು ಫ್ರೆಂಡ್ಸ್, ಇಲ್ಲಾಂದರೆ ಈ ಥರ ಹೊಳಸಿ ಹೊಲ್ಕೋಬೋದು ಫ್ರೆಂಡ್ಸ್. ನಾನಿಲ್ಲಿ ಆ ಸೈಜಲ್ಲಿ ಅರ್ಬಿ ಕಟ್ ಮಾಡ್ಕೊಂಡಿದ್ವಲ್ಲ ಫ್ರೆಂಡ್ಸ್, ಅದಕ್ಕೆ ಹಿಂದ್ಗಡೆ ಪಟ್ಟಿನ ಹಚ್ಚಿ ಹೊಲಿಯೋಣ ಫ್ರೆಂಡ್ಸ್. ನೋಡಿ ಇವಾಗ ಕಟ್ ಮಾಡಿ ಹೊಲ್ಕೊಂಡಂತಹ ಬಟ್ಟೆನ ಈ ಥರ ನೀಟಾಗಿ ಇಟ್ಕೊಳ್ಬೇಕು ಫ್ರೆಂಡ್ಸ್. ಕರೆಕ್ಟಾಗಿ ನೋಡಿ ಸಮನಾಗಿ ಹೊಲ್ಕೋಬೇಕು ಫ್ರೆಂಡ್ಸ್.
ಹೊಲ್ಕೊಂಡು ಅದನ್ನು ನೋಡಿ ಫ್ರೆಂಡ್ಸ್, ಇವಾಗ ಇಲ್ಲಿ ಮಧ್ಯ ಮೂಲಿನ ಹೊಲಿಸ್ಕೊಂಡಿರ್ತೀವಲ್ವ ಫ್ರೆಂಡ್ಸ್, ಅಲ್ಲಿ ಕತ್ತರಿಲಿ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್ ಮೂಲಿಗೆ. ನೋಡಿ ಈ ಥರ ಎಲ್ಲ ಕಡೆ ಕಟ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪದಾಗೆ ಈ ಥರ ನೀಟಾಗಿ ತಿದ್ಬಿಟ್ಟು ಹೊಲಿಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ ಇವಾಗ ಹೊಲಿಗೆ ಹಾಕ್ಕೊಂಡ್ವಿ ಫ್ರೆಂಡ್ಸ್. ಇದಕ್ಕೆ ಕಟ್ ಮಾಡಿಕೊಂಡು ಇನ್ನೊಂದು ಹೊಲಿಗೆ ಹಾಕ್ಕೊಳ್ಬೇಕು ಫ್ರೆಂಡ್ಸ್. ಅದರ ಪಕ್ಕನೇ ಇನ್ನೊಂದು ಹೊಲಿಗೆ ಹಾಕ್ಕೋಬೋದು, ಇಲ್ಲಾಂದರೆ ಕೈ ಹೊಲಿಗೆ ಮಾಡ್ಕೊತೀನಿ ನಾನು ಅನ್ನೋರು ಕೈ ಹೊಲಿಗೆನೂ ಮಾಡ್ಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕರೆಕ್ಟಾಗಿ ನೋಡ್ಕೊಳ್ಳಿ. ಈ ಕಟೋರಿ ಮೇನ್ ಇರುತ್ತಲ್ವ, ಈ ಸೈಡ್ ಅರ್ಧ ಇಂಚು ಬಿಟ್ಕೊಂಡು ಸೆಂಟ್ರಕ್ಕೆ ಬಟ್ಟೆನ ಹೊಳಿಸಿ ಈ ಥರ ಮಾರ್ಕ್ ಈ ಥರ ಅದು ಮಾಡಿಕೊಂಡು ದೇಡ್ ಇಂಚ್ ಫ್ರೆಂಡ್ಸ್, ಉದ್ದಿಗೆ ಮೂರು ಇಂಚ್ ಈ ಥರ ನೋಡಿ ಫ್ರೆಂಡ್ಸ್. ನೋಡಿ ಕಟೋರಿ ಈ ಥರ ಬಂದರೆ ಕರೆಕ್ಟಾಗಿರುತ್ತೆ, ನೀಟಾಗಿರುತ್ತೆ ಅದು. ಮುಂದ್ಗಡೆ ಇರುವ ಭಾಗನ ಜೋಡಿಸ್ಕೊಳ್ಳೋಣ ಫ್ರೆಂಡ್ಸ್. ಇವಾಗ ಕಟೋರಿನ ಟಚ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇದ್ರ ಕಟ್ಟಿಂಗ್ ಬೇಕಾದರೆ ಫ್ರೆಂಡ್ಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನೆಕ್ಸ್ಟ್ ಇದ್ರ ಕಟ್ಟಿಂಗ್ನ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಈ ಥರ ನೋಡಿ ಫ್ರೆಂಡ್ಸ್, ನೀಟಾಗಿ ನೋಡಿ ಈ ಥರ ಉಗುರಿಲಿ ಕರೆಕ್ಟಾಗಿ ಮಾಡಿಕೊಂಡ್ರೆ ಆಗಿಬಿಡುತ್ತೆ. ಇವಾಗ ರೆಡಿಯಾಗಿದೆ ಫ್ರೆಂಡ್ಸ್. ಇದಕ್ಕೆ ಕ್ರಾಸ್ ಪಟ್ಟಿನ ಹಚ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಒಂದು ನೀಟಾಗಿ ಹೊಲಿಗೆನ ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ಇದರ ಕಟ್ಟಿಂಗ್ನ ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್, ನಾನು ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಮನೆಯಲ್ಲಿ ಇದ್ದು ದಿನಕ್ಕೆ ಮೂರು ಅಥವಾ ನಾಲ್ಕೇ ಬ್ಲೌಸ್ ಹೊಲಿದ್ರು ಫ್ರೆಂಡ್ಸ್ ಹೆಣ್ಮಕ್ಕಳು ನಮಗೆ ಆದಂತಹ ಸ್ವಾಭಿಮಾನದಿಂದ ನಾವು ಬದುಕಬಹುದು ಫ್ರೆಂಡ್ಸ್.
ನೋಡಿ, ಇವಾಗ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಹುಕ್ಸ್ ಹುಕ್ಸ್ ಪಟ್ಟಿ ಫ್ರೆಂಡ್ಸ್. ಹುಕ್ಸ್ ಪಟ್ಟಿ ಮೇಲ್ಗಡೆ ಹಚ್ಕೋಬೇಕು ಫ್ರೆಂಡ್ಸ್, ಕೆಳಗಡೆ ಮಡಚಿ ಹೊಲ್ಕೋಬೇಕು ಫ್ರೆಂಡ್ಸ್. ಹೆಣ್ಮಕ್ಳು ಮನೇಲೇ ಇದ್ದು ಮೂರು ನಾಲ್ಕು ಬ್ಲೌಸ್ ಹೊಲಿದ್ರೆ ಫ್ರೆಂಡ್ಸ್ ನಮಗೆ ನಮ್ಮದೇ ಆದಂಥ ಖರ್ಚಿಗೆ ಆಗುವ ಆಗ್ಬೋದು ಫ್ರೆಂಡ್ಸ್. ಮನೆಯಲ್ಲೇ ಎಲ್ಲ ರೀತಿ ನೋಡಿ ಕೆಲಸ ಮುಗಿಸ್ಕೊಂಡು ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಹೊಲಿದ್ರು ಮೂರು ನಾಲ್ಕು ಬ್ಲೌಸ್ ಆಗೇ ಆಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಕಾಜಾ ಪಟ್ಟಿನ ಹಚ್ಕೋತಾ ಇದ್ದೀನಿ. ಕಾಜಾ ಪಟ್ಟಿನ ಕೆಳಗಡೆ ಕೆಳಗಡೆ ಹಚ್ಕೊಂಡು ಮೇಲ್ಗಡೆ ಹೊಲಿಸಿ ಹೊಲ್ಕೋಬೇಕು ಫ್ರೆಂಡ್ಸ್. ಇದೇ ಥರ ಎಲ್ಲ ಕೆಲಸ ಮುಗಿಸ್ಕೊಂಡು ಫ್ರೆಂಡ್ಸ್ ಮಕ್ಕಳ ಸ್ಕೂಲ್ ಕಳಿಸಿ ನಾನು ಡೈಲಿ ಮೂರು ನಾಲ್ಕು ಬ್ಲೌಸ್ ಹೊಲಿಯೋದು ಫ್ರೆಂಡ್ಸ್. ಹಾಗೆ ಮಧ್ಯಾಹ್ನ ಮಧ್ಯಾಹ್ನ ಒಂದು ಗಂಟೆ ರೆಸ್ಟು ಮಾಡ್ಬೋದು ಫ್ರೆಂಡ್ಸ್. ಕಂಟಿನ್ಯೂ ಹೊಲಿಯೋಕ್ಕಾಗಲ್ವಲ್ಲ, ಹಾಗಾಗಿ ಒಂದು ಗಂಟೆ ರೆಸ್ಟ್ ಮಾಡಿನೂ ಮೂರು ನಾಲ್ಕು ಬ್ಲೌಸ್ ಹೊಲಿಬೋದು ಫ್ರೆಂಡ್ಸ್. ಇವಾಗ ಮುಂದ್ಗಡೆ ಇರೋ ಭಾಗಕ್ಕೆ ಗೋಟ್ ಹಚ್ತಾ ಇದ್ದೀನಿ ನೋಡಿ. ಗೋಟ್ ಫ್ರೆಂಡ್ಸ್, ಬಟ್ಟೆನ ಸ್ವಲ್ಪ ಮಡಚಿ ಹೊಲ್ಕೋಬೇಕು ಫ್ರೆಂಡ್ಸ್ ಇದನ್ನು. ಇವಾಗ ನೋಡಿ ಫ್ರೆಂಡ್ಸ್, ನೀಟಾಗಿ ಹಚ್ಕೊಳ್ತಾ ಇದ್ದೀನಿ, ಹಚ್ಕೋಬೇಕು ಫ್ರೆಂಡ್ಸ್. ಈ ಥರ ಹಚ್ಕೊಂಡು ನೋಡಿ ಫ್ರೆಂಡ್ಸ್, ನೋಡಿ ಈ ಥರ ಮಾಡಿ ಹೊಲ್ಕೋಬೇಕು ಫ್ರೆಂಡ್ಸ್. ಗೋಟ್ ಸಣ್ಣಾಗಿ ದಾರದ ಎಳೆ ಥರ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಬ್ಲೌಸ್ ಹೊಲಿಯೋಕ್ಕಿಂತ ಫ್ರೆಂಡ್ಸ್ ಒಂದು ಬ್ಲೌಸಿನ ಅಂದ ಆ ಗೋಟಿನ ಮೇಲೆ ಇರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಬ್ಯಾಕ್ ಫ್ರಂಟ ಟಚ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇವಾಗ ಈ ಥರ ಹೊಲಿಗೆ ಹಾಕ್ಕೊಂಡು ಈ ಸೈಡ ರಫ್ ಹಾಕ್ಕೊಂಬಿಡಿ ಫ್ರೆಂಡ್ಸ್. ಹೊಲಿಗೆ ಹಾಕ್ಕೊಂಡು ಇದೊಂದು ಭಾಗನ
ಮತ್ತೆ ಇವತ್ತು ಯಾರಿಗೆ ಕೊಟ್ಟು ನಮಗೆ ಸುಮ್ಮ
ಟಚ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್.
ಹೌದು, ಆ ಕಡೆ ಕೊಟ್ಟಿಲ್ಲ ಅಂತ ಹೇಳಿದ.
ಎಲ್ಲ ತರಹದ ಡಿಸೈನ್ಗಳನ್ನು ಫ್ರೆಂಡ್ಸ್ ಡೈಲಿ ಒಂದೊಂದು ಬಿಡ್ತಾ ಇರ್ತೀನಿ ಫ್ರೆಂಡ್ಸ್. ಹಾಗೆ ನೋಡಿ ಫ್ರೆಂಡ್ಸ್, ವಿಡಿಯೋನ ಕೊನೆವರೆಗೆ ನೋಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡಬೇಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ ಫ್ರೆಂಡ್ಸ್. ನಿಮ್ಮ ಒಂದು ಲೈಕ್ ನಾವು ಮುಂಬರುವ ಒಂದು ವಿಡಿಯೋಗಳಿಗಾಗಿ ಸ್ಫೂರ್ತಿಯಾಗಿರುತ್ತೆ ಫ್ರೆಂಡ್ಸ್. ತಪ್ಪದೇ ವಿಡಿಯೋನ ಎಲ್ಲರೂ ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ತೋಳು ಹಚ್ಕೊಂಡ್ವಲ್ವ ನೋಡಿ, ಇವಾಗ ಫಿಟ್ಟಿಂಗ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಬ್ಲೌಸ್ ಯಾವ ಥರ ಆಗಿದೆ ಅಂತ ಕಮೆಂಟ್ ಮೂಲಕ ತಪ್ಪದೇ ತಿಳಿಸಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಫಿಟ್ಟಿಂಗ್ ಮಾಡೋದು ಹೇಗಂತ ಕರೆಕ್ಟಾಗಿ ನೋಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಈ ಥರ ಮಾರ್ಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಗೊತ್ತಾಗಲ್ಲ ಅದು. ಮಾರ್ಕ್ ಮಾಡಿಕೊಂಡು ಒಂದು ಹೊಲಿಗೆನ ಹಾಕ್ಕೊಳ್ಳಿ ನೋಡಿ ಈ ಥರ. ಇವರು ಬ್ಲೌಸಿನವರು ದಪ್ಪ ಇದ್ದಾರೆ ಫ್ರೆಂಡ್ಸ್. ನಿಜವಾಗ್ಲೂ ಫ್ರೆಂಡ್ಸ್, ದಪ್ಪಗಿರೋರಿಗೆ ಬ್ಲೌಸ್ ಚೆನ್ನಾಗಿ ಅಳತೆ ಕೊಡುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಮ್ಮ ಕಟೋರಿ ಬ್ಲೌಸ್ ರೆಡಿಯಾಗಿದೆ. Thank you, bye bye.